Bellary ಜೀನ್ಸ್ ಉದ್ಯಮಕ್ಕೆ ಮರ್ಮಾಘಾತ. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಆದೇಶದ ಮೇರೆಗೆ 36 ಘಟಕಗಳಿಗೆ ಬೀಗ. ಜೀನ್ಸ್ ವಾಷಿಂಗ್ ಘಟಕಗಳಿಂದ ಪರಿಸರಕ್ಕೆ ಹಾನಿ ಹಿನ್ನೆಲೆ ಈ ಕ್ರಮ. ಬಳ್ಳಾರಿ ನಗರದ ಮುಂಡರಗಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವ ಜೀನ್ಸ್ ವಾಷಿಂಗ್ ಘಟಕಗಳು ಜೀನ್ಸ್ ಘಟಕದಿಂದ ನೀರು ಶುದ್ಧೀಕರಿಸದೆ ಯಥಾವತ್ತಾಗಿ ಬಿಡಲಾಗುತ್ತಿತ್ತು. ಈ ಕುರಿತು ಹಲವು ಬಾರಿ ನೋಟಿಸ್ ಕೊಟ್ಟು ಎಚ್ಚರಿಸಲಾಗಿತ್ತು. ಕೆಮಿಕಲ್ ನೀರು ಸಂಸ್ಕರಿಸದೆ ಬಿಡುವ ಕಾರಣ 36 ಘಟಕಗಳ ಬಾಗಿಲು ಬಂದ್. ಜೆಸ್ಕಾಂನಿಂದಲೂ ವಿದ್ಯುತ್ ಸಪ್ಲೈ ಕಡಿತ. Bellary ಜೀನ್ಸ್ ಉದ್ಯಮವನ್ನೇ ನಂಬಿದ್ದ 2 ಲಕ್ಷಕ್ಕೂ ಅಧಿಕ ಜನ. ಇದೀಗ ಘಟಕಗಳು ಕ್ಲೋಸ್ ಆಗಿದ್ದರಿಂದ ಬಿಕೋ ಎನ್ನುತ್ತಿರುವ ಜೀನ್ಸ್ ವಾಷಿಂಗ್ ಘಟಕಗಳು. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಜೀನ್ಸ್ ಘಟಕಗಳು ಬಂದ್ ಆಗಿವೆ ಎನ್ನಲಾಗಿದೆ. ಇಷ್ಟೆಲ್ಲ ಬಹುದೊಡ್ಡ ಸಮಸ್ಯೆ ಆಗಿದ್ರೂ ಜಿಲ್ಲಾಡಳಿತ ಗಪ್ಚುಪ್ ಆಗಿದೆ. ಇತ್ತ ಜೀನ್ಸ್ ಉದ್ಯಮಿಗಳಿಗೂ ಸೈಲೆಂಟ್ ಆಗಿರುವ ಅನ್ಯಾಯದ ವಿರುದ್ಧ ಆಕ್ರೋಶ.
100 ರೂಪಾಯಿ ಕೊಡು. ಸರ್, ಸಾಕು ಬರ್ರಿ ವಿಸಲ್ಸ್ ಅಂತಾನೆ 100 ರೂಪಾಯಿ.
ಏ ಇರ ಇರ.
ತಗೊಳಕತ್ತನ.
ಏ ನಿನ್ನ ಹೇಳ.
ಬಾಬು.
ಮಕ್ಕಳು ಆಡ್ತಮ್ಮ నువ్వు.
ಏಯ್, ಆಡಿಯೋ ಇರ್ತದೆ, ಸುಮ್ಮನೆ.
ಆಡಿಯೋ ರೆಕಾರ್ಡ್ ಆಗುತ್ತಮ್ಮ.
Bellary ಜೀನ್ಸು ಎಲ್ಲ ರಾಜ್ಯಗಳು ಹೋಗ್ತವೆ. ಅದೇ ರೀತಿ ಕೇರಳ ಕೂಡ 30 to 40% India material ಹೋಗ್ತಾ ಇತ್ತು. ಮೊನ್ನೆ ಇನ್ಸಿಡೆಂಟಿಂದ ಇದು ಈ ಬಾರಿ ನಾವು ಈ ಯಾವ್ದು ಫೆಸ್ಟಿವಲ್ಸ್ ಇತ್ತಲ್ಲ, ದಸರಾ, ದೀಪಾವಳಿ ಎಲ್ಲ ಪ್ರಿಪ್ರೇಷನ್ ಪ್ಲಾನ್ ಮಾಡ್ಕೊಂಡಿದ್ವಿ. ಅವೆಲ್ಲವೂ ನಮಗೆ ನಷ್ಟ ಆಗಿದೆ. ಯಾಕಂದ್ರೆ ಟ್ರೀಟ್ಮೆಂಟ್ ಪ್ಲಾಂಟ್ ಇಲ್ಲ. ಎರಡು. ಓಕೆ.
ಇವತ್ತು Bellary ಜೀನ್ಸ್ ಸುಮಾರು ವರ್ಷಗಳಿಂದ ಈ Bellary ಜೀನ್ಸು ರಾಜ್ಯ ಮತ್ತು ದೇಶ ಮತ್ತು ಹೊರದೇಶಗಳಲ್ಲಿ ಪ್ರಖ್ಯಾತಿಯನ್ನು ಪಡೆದುಕೊಂಡಿರ್ತಕ್ಕಂಥ Bellary ಜೀನ್ಸು. ಆದರೆ ಇವತ್ತು ಪೊಲ್ಯೂಷನ್ ಬೋರ್ಡ್ನವರು ಸುಮಾರು 36ಕ್ಕಿಂತ ಹೆಚ್ಚಿನ ಏನು ಜೀನ್ಸ್ ಯೂನಿಟ್ಗಳನ್ನು ಪೊಲ್ಯೂಷನ್ನು ಬೋರ್ಡ್ನವರು ಬಂದ್ ಮಾಡಿರ್ತಾರೆ. ಆ ಬಂದ್ ಮಾಡಿರೋದ್ರಿಂದ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಾವಿರಾರು ಕಾರ್ಮಿಕರು ಬೀದಿಗೆ ಬೀಳ್ತಾರೆ. ಅದೇ ರೀತಿಯಾಗಿ ಅವ್ರ ಕುಟುಂಬಗಳು ಬೀದಿಗೆ ಬೀಳೋದ್ರಿಂದ ಅವರಿಗೆ ಭಾಳ ಸಂಕಷ್ಟ ಆಗ್ತತೆ. ಅದಕ್ಕಾಗಿ ಜಿಲ್ಲಾಡಳಿತ ಮತ್ತು ಪೊಲ್ಯೂಷನ್ ಬೋರ್ಡ್ನವರು ಅಲ್ಲಿ ಏನು ಪೊಲ್ಯೂಷನ್ ಆಗದಂತೆ ಮುನ್ನೆಚ್ಚರಿಕೆ ವಹಿಸಿ ಅಲ್ಲಿ ಏನು ಕೆಲಸ ಮಾಡ್ತಕ್ಕಂಥ ಸಾವಿರಾರು ಕುಟುಂಬಗಳಿಗೆ ಮತ್ತು ಫ್ಯಾಕ್ಟ್ರಿಯನ್ನೇ ನಂಬಿಕೊಂಡು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹೂಡಿರ್ತಕ್ಕಂಥ ಅಲ್ಲಿನ ಮಾಲೀಕರಿಗೆ ಯಾವುದೇ ರೀತಿ ಅನ್ಯಾಯ ಆಗದಂತೆ ನೋಡಿಕೊಂಡು ಜಿಲ್ಲಾಡಳಿತ ಮತ್ತು ಪೊಲ್ಯೂಷನ್ ಬೋರ್ಡು ಕ್ರಮ ಕೈಗೊಂಡು ಆ ನಿರ್ಗತಿಕರಿಗೆ ಮತ್ತೆ ಕೆಲಸ ಒದಗಿಸ್ಬೇಕಂತೇಳಿ ಈ ಸಮಯದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.